ನಾಡಿನ ಹೆಮ್ಮೆಯ ಸುಪುತ್ರರಾದ ಜಸ್ಟಿಸ್ ಕೆ.ಎಸ್. ಹೆಗ್ಡೆ ಅವರ ಪುತ್ರ ಮತ್ತು ಅದೇ ರೀತಿ ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಘನತೆ ತಂದುಕೊಟ್ಟಂಥ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರಿಗೆ ಅತ್ಯಂತ ಗೌರವದ ಪ್ರಣಾಮಗಳನ್ನು ಸಲ್ಲಿಸ್ತಾ, ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿಯ ನಾಡಿನ ಇನ್ನೊಬ್ಬ ಹೆಮ್ಮೆಯ ಪುತ್ರ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತ ಜಾರ್ಜ್ ಫರ್ನಾಂಡಿಸ್ ಅವರು ಯಾಕೆ ನಮಗೆ ಆದರ್ಶ ಆಗ್ತಾರೆ ಅಂತ ಹೇಳಿದರೆ, ಅತ್ಯಂತ ಸಣ್ಣ ಒಂದು ಪರಿವಾರದಿಂದ ಬಂದು ಪ್ರಾರಂಭದ ದಿನಗಳಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿ, ಶಿಕ್ಷಣವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ, ಕಾರ್ಮಿಕರ ಅಥವಾ ದಲಿತರ ಅವಕಾಶ ವಂಚಿತರ ಪರವಾಗಿ ಹೋರಾಟ ಮಾಡ್ತಾ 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 ಈ ದೇಶದ ರಕ್ಷಣಾ ಮಂತ್ರಿ ಆಗುವ ಉನ್ನತ ಹುದ್ದೆಗೆ ಇರುವಂಥ ಒಂದು ಸಾಧನೆ ಮಾಡಿದಂಥ ಪದ್ಮವಿಭೂಷಣ ಪುರಸ್ಕೃತ ಜಾರ್ಜ್ ಫೆರ್ನಾಂಡಿಸ್ ಅವರನ್ನು ನೆನಪು ಮಾಡಿಕೊಳ್ಳುವಂಥ ಒಂದು ಸೌಭಾಗ್ಯವನ್ನು ಕಲ್ಪಿಸೋದಕ್ಕಾಗಿ ಪರಿಸರ ಜಯಕೃಷ್ಣ ಪರಿಸರ ಪ್ರೇಮಿ ಸಮಿತಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಿರಿಯರ ಹೆಜ್ಜೆಯ ಗುರುತುಗಳನ್ನು ಅನುಸರಿಸಬೇಕು ಅಂತ ಹೇಳ್ತಾರೆ. ನಾನು ಇವತ್ತಿನ ರಾಜಕಾರಣದ ಬಗ್ಗೆ ಟೀಕೆ ಮಾಡೋದಿಲ್ಲ, ಯಾಕೆಂದರೆ ನಾವೆಲ್ಲ ರಾಜಕಾರಣದಲ್ಲಿ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಹಿಂತಿರುಗಿ ನೋಡಿದಾಗ ಈ ರೀತಿಯ ವ್ಯಕ್ತಿಗಳ ಹೆಜ್ಜೆ ಗುರುತುಗಳನ್ನು ನಾವು ಯಾಕೆ ಗುರುತಿಸ್ತಾ ಇಲ್ಲ? ಬದುಕಿದ್ರೆ ಸಮಾಜಕ್ಕಾಗಿ ಬದುಕಬೇಕು ಹೇಳುವಂಥ ಮಾತಿದೆ. ಸಂಸ್ಕೃತದ ಒಂದು ಶ್ಲೋಕ, ಆತ್ಮಾರ್ಥ ಜೀವನ ಲೋಕೇಸ್ಮಿನ್ ಕೋನ ಜೀವತಿ ಮಾನವ ಪರಂ ಪರೋಪಕಾರಾರ್ಥಂ ಯೋ ಜೀವತಿ ಸಯೇವ ಜೀವತಿ ಅಂತ ಸ್ವಾಮಿ ವಿವೇಕಾನಂದಕ್ಕೆ ಪ್ರೇರಣೆ ಕೊಟ್ಟಂಥ ಮಾತು. They alone live who live for others, rest are more dead than alive ಅಂತ ಹೇಳಿ. ಬಹುಶಃ ಜಾರ್ಜ್ ಫರ್ನಾಂಡಿಸ್ ಅವರ ಬದುಕನ್ನು ಅವಲೋಕನ ಮಾಡಿ ನಾನು ವೇದಿಕೆ ಎಲ್ಲ ಗಣ್ಯರಿಗೆ ಪ್ರಾರಂಭದಲ್ಲೇ ನಮಸ್ಕಾರ ಹೇಳ್ತೇನೆ, ಹೆಸರು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ. ನಾವು ಯಾವ ಥರ ಬದುಕಬೇಕು, ಸಮಾಜ ಜೀವನದಲ್ಲಿ ನಮ್ಮ ಜವಾಬ್ದಾರಿ ಏನು? ನಾನು ವಿಶೇಷವಾಗಿ ನನ್ನ ಮುಂಬೈಯ ಎಲ್ಲ ಬಂಧುಗಳಿಗೆ ಧನ್ಯವಾದ ಹೇಳಬೇಕು. ಬಹುಶಃ ದೇಶದಲ್ಲೇ ಒಂದು ವಿಶಿಷ್ಟ ಅಂತ ಅಂದ್ಕೊಳ್ತೀನಿ. ಈ ಮಣ್ಣಿನೊಂದಿಗೆ ಒಂದು ಅವಿನಾಭಾವ ಸಂಬಂಧ ಇಟ್ಟುಕೊಂಡು ಈ ಮಣ್ಣಿನ ಬಗ್ಗೆ ತಮ್ಮ ಕಾಳಜಿ, ತಮ್ಮ ಪ್ರೀತಿ, ಇಲ್ಲಿಯ ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಎಲ್ಲ ಕಾರ್ಯಕ್ರಮ ತೊಡಗಿಸ್ಕೊಳ್ಳುವಂಥ ರೀತಿ, ಅದರ ಪ್ರತಿರೂಪವಾಗಿ ಪ್ರಾಯಶಃ ಇವತ್ತು ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಕಳೆದ ಇದು 24ನೇ ವರ್ಷ ಅಲ್ವಾ, ಬರುವ ವರ್ಷ 25 ವರ್ಷ ಆಗುತ್ತೆ.
25th year, 25 ವರ್ಷಗಳ ಕಾಲ ಯಾತಕ್ಕಾಗಿ ತನ್ನನ್ನು ತೊಡಗಿಸ್ಕೊಂಡಿದೆ? ನಮ್ಮ ಪರಂಪರೆಯಲ್ಲಿ ನಾವು ನಮ್ಮ ಪ್ರಕೃತಿಯನ್ನು ಪೂಜೆ ಮಾಡ್ತೀವಿ. ಅದಕ್ಕಾಗಿ ನಮ್ಮ ಪರಂಪರೆಯಲ್ಲಿ ಕಲ್ಲು, ಮಣ್ಣು, ಮರ, ಗಿಡ, ಪ್ರಾಣಿ, ಪಕ್ಷಿ, ಬೆಟ್ಟ, ಗುಡ್ಡ, ನದಿ ಏನಿದೆ ಎಲ್ಲವನ್ನು ಪೂಜೆ ಮಾಡ್ತೇವೆ. ಯಾಕೆಂದರೆ ಅದಿಲ್ಲದೆ ನಮ್ಮ ಜೀವನ ಇಲ್ಲ. ಮತ್ತು ಗಾಂಧೀಜಿಯವರು ಹೇಳಿದ ಮಾತು, ಇದು ಹೇಳುವಾಗ ಸ್ವಲ್ಪ ಹಾರ್ಶ್ ಅಂತ ಅನ್ನಿಸ್ಬೋದು, ಇದು ನಿಮ್ಮ ಅಪ್ಪನಿಂದ ಪಡೆದ ಪಿತ್ರಾರ್ಜಿತ ಆಸ್ತಿಯಲ್ಲ, ಇದು ಮುಂದಿನ ತಲೆಮಾರುಗಳಿಂದ ಬಳುವಳಿಯಾಗಿ ಪಡ್ಕೊಂಡಿರುವಂಥದ್ದು. ಸಾಧ್ಯ ಇದ್ದರೆ ಇದನ್ನು ಇದು ಹಾಗೆ ಆದರೂ, ಇಲ್ಲ ಅಂತ ಹೇಳಿದ್ರೆ ಅದನ್ನಷ್ಟು ಅಭಿವೃದ್ಧಿ ಮಾಡಿ ಮುಂದಿನ ತಲೆಮಾರಿಗೆ ಹಸ್ತಾಂತರ ಮಾಡುವಂಥ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ. ಒಂದು ಕ್ಷಣ ಗಂಭೀರವಾಗಿ ಕೂತ್ಕೊಂಡು ಆಲೋಚನೆ ಮಾಡುವ ನಾವು ಈ ಪ್ರಕೃತಿಯೊಂದಿಗೆ ನಮ್ಮ ಬದುಕನ್ನು ಹೇಗೆ ನಾವು ರೂಢಿಸ್ಕೊಂಡಿದ್ದೀವಿ. ಇಡೀ ಪ್ರಪಂಚದಲ್ಲಿ ಇವತ್ತು ನಮ್ಮನ್ನು ಏನು ಕಾಡ್ತಾ ಇದೆ, ಪ್ರಾಕೃತಿಕ ವಿಕೋಪ ಅಂತ ಹೇಳ್ತೀವಿ, ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ, ಓದ್ತೀವಿ ಅದರ ಬಗ್ಗೆ. ಯಾರ ಕಾರಣ ಅಂತ ಆಲೋಚನೆ ಮಾಡಿದರೆ, ಮುಂಬೈಯಿಂದ ಬಂದವರಿಗೆ ಗೊತ್ತಿರ್ಬೋದು, ಮುಂಬೈ ಪೊವಾಯ್ IITಯಲ್ಲಿ ಒಬ್ಬರು ಪ್ರೊಫೆಸರ್ ಇದ್ದಾರೆ, ರಾಮ್ ಸುಬ್ರಹ್ಮಣ್ಯಂ ಅಂತ. ಅವರು ಒಂದು ಸೆಮಿನಾರಿಗೆ ಬಂದಾಗ ಅವ್ರು ಮಾತು ಕೇಳಲಿಕ್ಕೆ ಹೋಗಿದ್ದೆ ಸರ್. ಅವ್ರು ಹೇಳ್ತಾರೆ, ಜಗತ್ತಿನ ಜೀವರಾಶಿಗಳಲ್ಲಿ ಮನುಷ್ಯನ ಸಂಖ್ಯೆ ಎಷ್ಟಿದೆ, ಹೋಮೋಸೆಪಿಯನ್ಸ್ ಹೇಳುವಂಥ ಸ್ಪೀಶೀಸ್ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದರೆ it is less than 1%. ಆದರೆ ಈ ರೀತಿಯ ಎಲ್ಲ ಪ್ರಾಕೃತಿಕ ಸಮಸ್ಯೆಗಳಿಗೆ ಯಾರು ಕಾರಣ ಅಂತ ಪರ್ಸೆಂಟೇಜ್ ಹಾಕ್ತಾ ಹೋದರೆ, one species which is less than 1% contributes to the extent of 99.99%. ಆಲೋಚನೆ ಮಾಡಿ ನಮ್ಮ ಜವಾಬ್ದಾರಿ ಎಷ್ಟು ಹೆಚ್ಚಿದೆ ಅಂತ ಹೇಳಿ. ಅದಕ್ಕೆ ಎರಡು ಕಾರಣವನ್ನು ಕೊಡ್ತಾರೆ ಅವರು. ಏನು ಎರಡು ಕಾರಣ ಏನು ಅಂತ ಹೇಳಿದರೆ, ಒಂದು ಮಿತಿಮೀರಿದ ಸ್ವಾರ್ಥ. ಈ ಒಂದು ಜೀವರಾಶಿಯನ್ನು ಬಿಟ್ಟರೆ ಬೇರೆ ಯಾವ ಜೀವರಾಶಿಯು ಕೂಡ ತನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ ಆಸ್ತಿ ಸಂಪಾದನೆ ಮಾಡಿ ಸ್ಟೋರ್ ಮಾಡಿಟ್ಟು ಹೋಗೋದಿಲ್ಲ. ಮಿತಿಮೀರಿದ ಸ್ವಾರ್ಥ. ಎರಡನೇದು, ನಾನು ಈ ಪ್ರಕೃತಿಯನ್ನು ಗೆಲ್ಲಬಲ್ಲೆ ಹೇಳುವಂಥ ಒಂದು ಅಹಂ, ನಾನೇನು ಮಾಡಿದರೂ ನಡೀತದೆ ಹೇಳುವಂಥದ್ದು. ಇದನ್ನು ಅವಲೋಕನ ಮಾಡಿದಾಗ ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿ ಯಾಕೆ ಕೆಲಸ ಮಾಡ್ತಾ ಇದೆ? How can we have a sustainable approach towards development? How can we walk along with the nature? ನಮ್ಮ ಹಿರಿಯರು ಯಾಕೆ ಈ ಎಲ್ಲ ಸಂಗತಿಗಳನ್ನು ಗುರುತಿಸಿ, ಗೌರವಿಸಿ, ಆಧರಿಸಿ ಪೂಜ್ಯ ಭಾವದಿಂದ ನೋಡ್ತಾ ಇದ್ರು? ಇದನ್ನು ಅರ್ಥ ಮಾಡಿಕೊಂಡು ನಾನು ಅಂದುಕೊಳ್ತೀನಿ, ಇಡೀ ಜಗತ್ತನ್ನು ಕಾಡುವ ಎಲ್ಲ ಸಮಸ್ಯೆಗಳಿಗೆ ಭಾರತೀಯ ಜೀವನ ಪದ್ಧತಿಯಲ್ಲಿ ಆ ಪರಿಹಾರ ಇದೆ. ಅದನ್ನು ಮೂಲ ಉದ್ದೇಶ ಇಟ್ಕೊಂಡು ಇವತ್ತು ಜಯಕೃಷ್ಣ ಪರಿಸರ ಸಮಿತಿಯವರು ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಮ ಜೊತೆ ಕೈ ಜೋಡಿಸ್ಲಿಕ್ಕೆ ನಂಗೆ ತುಂಬ ಸಂತೋಷವಾಗ್ತಾ ಇದೆ ಮತ್ತು ನಿಮಗೆ ಈ ಕರಾವಳಿ ಕರ್ನಾಟಕದ ಎಲ್ಲರ ಜನರ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಬ್ಯಾಕ್ಗ್ರೌಂಡಿಂದ ನಾವು ಜಾರ್ಜ್ ಫರ್ನಾಂಡಿಸ್ ಅವರನ್ನು, ಅವರ ಜೀವನವನ್ನು ಅವಲೋಕನ ಮಾಡುವಂಥ ಪ್ರಯತ್ನ ಮಾಡಬೇಕು.
ನಾನು ಹೇಳ್ದ ಹಾಗೆಯೇ ಮೆಟ್ರಿಕ್ಯುಲೇಷನ್ ಕೂಡ ಪೂರೈಸಲಿಲ್ಲ ಅವರು. ಮನೆಯ ಪರಿಸ್ಥಿತಿ ಏನು ಬಹಳ ಚೆನ್ನಾಗಿರಲಿಲ್ಲ, ಮನೆಯ ಹಿರಿಯ ಮಗ. ಆದರೆ ಅವರ ಅಂತರಂಗದಲ್ಲಿ ಎಲ್ಲೋ ಅತ್ಯಂತ ಪ್ರಾಮಾಣಿಕವಾದ ಕಾಳಜಿ ಇತ್ತು. ನಾನು ಆಗ ಹೇಳಿದ ಹಾಗೆಯೇ ಸ್ವಲ್ಪ ಅವಕಾಶ ವಂಚಿತರ ಬಗ್ಗೆ, ಅಸಂಘಟಿತ ಕಾರ್ಮಿಕರ ಬಗ್ಗೆ 16ನೇ ವರ್ಷದಲ್ಲೇ ಅವರು ಈ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಮನೆಯವರು ಇಷ್ಟಪಡಲಿಲ್ಲ, ಹೊರಗೆ ದಬ್ಬಿದ್ರು ಅಂತ ಹೇಳೋದಿಲ್ಲ. ಮನೆಯಿಂದ ಹೊರಗೆ ಬಂದು ಮಂಗಳೂರಿನ ಪರಿಸರದಲ್ಲೇ ಈ ರೀತಿಯ ಸಂಘಟನಾತ್ಮಕ ಚಟುವಟಿಕೆ ತೊಡಗಿಸ್ಕೊಂಡ್ರು. ಇಲ್ಲಿ ಹೋಟೆಲ್ ಕಾರ್ಮಿಕರ ಪರವಾಗಿ ಒಂದು ಚಳುವಳಿ ಮಾಡಿ ಅಲ್ಲಿ ಪೊಲೀಸರ ಲಾಠಿ ಏಟು ತಿಂದು ಅಲ್ಲಿಂದ ಮುಂದೆ ಮುಂಬೈಗೆ ಹೋಗಿ ಮುಂಬೈಯಲ್ಲಿ ಅಲ್ಲಿನ ಆಗಿನ ಕಾಲದ ಡಿಕುನಾ ಅವರ ಸಂಪರ್ಕಕ್ಕೆ ಬಂದು ಅದಾದಮೇಲೆ ರಾಮಮೋಹನ್ ಮನೋಹರ್ ಲೋಹಿಯಾ ಅವರ ಸಮಾಜವಾದದ ಚಿಂತನೆಯಿಂದ ಪ್ರೇರೇಪಣೆಗೊಂಡು ಅಲ್ಲಿಯ ಕಾರ್ಮಿಕರ ಸಂಘಟನೆ, ಅಲ್ಲೇ ರೈಲ್ವೆ ಕಾರ್ಮಿಕರ ಸಂಘಟನೆ. ನೀವು ಆಲೋಚನೆ ಮಾಡ್ಕೊಳ್ಳಿ, ಈ ಬ್ಯಾಕ್ಗ್ರೌಂಡಿಂದ ಬಂದಿರುವಂಥ ಜಾರ್ಜ್ ಫರ್ನಾಂಡಿಸ್ ಅವರು ಲೋಕಸಭೆಯಲ್ಲಿ ಈ ಯಾವ ಭಾಗವನ್ನು ಪ್ರತಿನಿಧಿಸದೆ ಎಲ್ಲೋ ಬಿಹಾರಕ್ಕೆ ಹೋಗಿ, ಮುಜಾಫರ್ ನಗರಕ್ಕೆ ಹೋಗ್ಬಿಟ್ಟು, ಬೇರೆ ಬೇರೆ ಕಡೆ ನಳಂದದಲ್ಲಿ ಹೋಗಿಬಿಟ್ಟು ಅನೇಕ 9 ಬಾರಿ ಲೋಕಸಭಾ ಸದಸ್ಯರಾಗಬೇಕಾದ್ರೆ ಜನರ ಬಗ್ಗೆ ಅವ್ರಿಗೆ ಏನು ತುಡಿತಾ ಇತ್ತು, ಏನು ಕಾಳಜಿ ಇತ್ತು, ಅವರಲ್ಲಿ ಏನು ಜನರನ್ನು ಸಂಘಟಿಸುವಂಥ ಸಾಮರ್ಥ್ಯ ಇತ್ತು. ನನ್ನ ಜೀವನದಲ್ಲಿ ನಿಟ್ಟೆ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡುವ ಕಾರಣಕ್ಕಾಗಿ ಅವರು ರಕ್ಷಣಾ ಮಂತ್ರಿಗಳಾಗಿದ್ದಾಗ ಅವರನ್ನು ಮನೆಯಲ್ಲಿ ಭೇಟಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು ನನಗೆ ಒಂದು 2-3 ಸರ್ತಿ. ನೀವು ಆಲೋಚನೆ ಮಾಡಿ, ಒಬ್ಬ ದೇಶದ ರಕ್ಷಣಾ ಮಂತ್ರಿ ಅವರ ಮನೆ ಹೇಗಿರಬೇಕು? ಮನೆಗೆ ಆ ದೊಡ್ಡ ಕಂಪೌಂಡಿಗೆ ಹೋಗುವಂಥ ಗೇಟನ್ನೇ ಕಿತ್ತು ಹಾಕಿದ್ರು. ರಕ್ಷಣಾ ಮಂತ್ರಿಗಳು ಹೇಳಿದರೆ ಒಂದಷ್ಟು ರಕ್ಷಣೆಗಾಗಿ ಇರಬೇಕು, ಒಬ್ಬರೇ ಒಬ್ಬ ವ್ಯಕ್ತಿ ಇಲ್ಲ ರಕ್ಷಣೆಗಾಗಿ. ಅವರ ಮಲಗುವ ಕೋಣೆಯ ಡಬಲ್ ಕಾಟ್ ಏನಿದೆ, ಅಲ್ಲೇ ಪಕ್ಕದಲ್ಲಿ ಒಂದು ನಾಯಿ, ಅವರು ಸಾಕಿದ ಪ್ರೀತಿಯ ನಾಯಿ. ಆ ಕಾಟ್ನ ಮೇಲೆ ಎಲ್ಲ ಫೈಲುಗಳು, ಎಲ್ಲ ಸಂಗತಿಗಳು ಅಲ್ಲೇ. ಊರಿನವರು ಬಂದರೆ ಅತ್ಯಂತ ಪ್ರೀತಿಯಿಂದ ತಾವೇ ಒಳಗಡೆ ಹೋಗಿ ಚಾ ಮಾಡಿ ಬಂದು ಕುಡಿಸ್ತಾ ಇದ್ರು, ತುಳುವಲ್ಲಿ ಮಾತಾಡ್ತಾ ಇದ್ರು. ಯಾವತ್ತೂ ಕೂಡ ಬೆಲೆ ಬಾಳುವ ವಸ್ತ್ರವನ್ನು ಧರಿಸಿದವರೇ ಅಲ್ಲ, ಅವರೇ ಬಟ್ಟೆ ಒಕ್ಕೊಳ್ತಾ ಇದ್ರು ಅಂತ ಕೇಳಿದ್ದೀನಿ, ನಾನು ನೋಡಿಲ್ಲ, ಆದರೆ ಅದು ನಂಬುವಂಥ ಸಂಗತಿ. ಜಾಸ್ತಿ ಬಟ್ಟೆ ಇರಲಿಲ್ಲ, ಇಸ್ತ್ರಿ ಹಾಕ್ತಿರ್ಲಿಲ್ಲ ಬಟ್ಟೆಗೆ, ಅತ್ಯಂತ ಸರಳವಾದ ಪೋಷಾಕು, ಆದರೆ ಅಷ್ಟೇ ಗಟ್ಟಿಯಾದ ವ್ಯಕ್ತಿತ್ವ. ತಾನು ನಂಬಿದ ಸಿದ್ಧಾಂತಗಳಿಗೆ ಅಡ್ಡಿ ಬಂದಾಗ ಯಾವುದೇ ಮುಲಾಜಿಲ್ಲದೆ ಧಿಕ್ಕರಿಸಿ ಅದನ್ನು ಮುಂದೆ ಹೋಗುವಂಥ ಸ್ವಭಾವ ಅವರದ್ದು. ನನಗೆ, ನಾನೊಬ್ಬ ಮಾಜಿ ಸೈನಿಕ, ತುಂಬ ಖುಷಿ ಕೊಟ್ಟದ್ದು ಹೇಳಿದರೆ, ಯಾವುದೇ ರಕ್ಷಣಾ ಮಂತ್ರಿ ಮಾಡದೇ ಇರುವಂಥ 17 ಬಾರಿ ಸಿಯಾಚಿನ್ಗೆ ಹೋಗಿ ಸೈನಿಕರ ಏನು ಮನೋಬಲ ಇದೆ ಅದನ್ನು ವರ್ಧಿಸುವಂಥ ಕೆಲಸ ಮಾಡಿದ್ದು. ಹೋಗುದಿಲ್ಲ, ಯಾರು ಸಹ ಅಲ್ಲಿಗೆ ಹೋಗುವುದೇ ಇಲ್ಲ, ಯಾಕಂದ್ರೆ ಹೋಗೋದು ತುಂಬ ಕಷ್ಟ.
ಇನ್ಫ್ಯಾಕ್ಟ್ ನಾನು ಒಂದ್ಸಲಿ ಭೇಟಿಯಾದಾಗ ಹೇಳಿದ್ದೆ, ಸುಮಾರು 22,000 ಅಡಿ ಎತ್ತರಕ್ಕೆ ನೀವು ಸ್ವಲ್ಪ ಎಕ್ಲಮಟೈಸೇಷನ್ ಅಂತ ಹೇಳ್ತೀವಿ ನಾವು. 9,000ದಲ್ಲಿ ಒಂದು ವಾರ, 9,000 ಅಡಿಯಲ್ಲಿ ಒಂದು ವಾರ ಇರಬೇಕು, 13,000 ಅಡಿಗೆ ಹೋದರೆ ಮತ್ತೊಂದು 4 ದಿನ ಇರಬೇಕು, ಆಮೇಲೆ ಮೇಲೆ ಹೋಗಬೇಕು ಅಂತ. ಇವರು ಡೆಲ್ಲಿಯಿಂದ ವಿಮಾನ ಹತ್ತಾ ಇದ್ರು, ಹೆಲಿಕಾಪ್ಟರ್ ಹತ್ತಾ ಇದ್ರು, ಸೀದಾ ಹೋಗಿ ಸಿಯಾಚಿನ್ ಲ್ಯಾಂಡ್ ಆಗ್ತಾ ಇದ್ರು, ಬೆಳಗಿಂದ ಸಂಜೆವರೆಗೆ ಅಲ್ಲಿ ಇರ್ತಿದ್ರು ಮತ್ತು ವಾಪಸ್ ಬರ್ತಾ ಇದ್ರು. I really wonder how did he manage it. It is almost impossible. ಅವರೇನು ಬಹಳ ಚಿಕ್ಕ ವಯಸ್ಸಲ್ಲಿ ಹೋದದ್ದಲ್ಲ, ಬಹುಶಃ ನನಗಲ್ಲಿ ಹೋಗುವಾಗ ಅವರಿಗೆ ಆಗಲೇ 70-72 ವರ್ಷ ಆಗಿತ್ತು ಅಂತ ಅಂದ್ಕೊಳ್ತೀನಿ ನಾನು. ಅದು ಅವರ ಹೆಲ್ತ್ ಮೇಲೆ ಪರಿಣಾಮ ಬೀರ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದರೆ ತಾನು ವಹಿಸಿಕೊಂಡ ಏನು ಕೆಲಸ ಇದೆ ಅದನ್ನು ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದಂಥ ಖ್ಯಾತಿ ಅವರದ್ದು. ಕಾರ್ಗಿಲ್ ಯುದ್ಧ ನಡೆದ ಸಂದರ್ಭ, ಆ ಸಮಯದಲ್ಲಿ ರಕ್ಷಣಾ ಮಂತ್ರಿಗಳಾಗಿದ್ದರು. ಅದಾದ ಮೇಲೆ ನಮಗೆಲ್ಲ ಹೆಮ್ಮೆ ಕೊಟ್ಟಂಥ ಬುದ್ಧ ಸ್ಮೈಲ್ಸ್ ಹೇಳುವಂಥ ಪೋಖ್ರನಲ್ಲಿ ನಡೆದಂಥ ಅಣುಬಾಂಬ್ ಸ್ಫೋಟ, ಅದರಲ್ಲಿ ಕೂಡ ಅವರ ಮುಖ್ಯ ಪಾತ್ರ. ನನಗೊಂದು ಚಿತ್ರ ಕಣ್ಣಿಗೆ ಕಟ್ಟಿದ ಹಾಗಿದೆ. ಮಧ್ಯದಲ್ಲಿ ವಾಜಪೇಯಿ ಅವರು ನಿಂತ್ಕೊಂಡಿದ್ದಾರೆ, ಪಕ್ಕದಲ್ಲಿ ಜಾರ್ಜ್ ಫೆರ್ನಾಂಡಿಸ್ ನಿಂತ್ಕೊಂಡಿದ್ದಾರೆ, ಇನ್ನೊಂದು ಮಗ್ಗಲಲ್ಲಿ ನಮ್ಮ ನೆಚ್ಚಿನ ರಾಷ್ಟ್ರಪತಿಗಳಾಗಿದ್ದವರು ಅಬ್ದುಲ್ ಕಲಾಂ ಅವರು ನಿಂತ್ಕೊಂಡಿದ್ದಾರೆ. ಇಡೀ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಜಗತ್ತಿಗೊಂದು ಸಂದೇಶ ಕೊಟ್ಟಂಥ ಸನ್ನಿವೇಶ ಅದು. ಈ ದೇಶದಲ್ಲಿ ಜಾತಿ ಮತಗಳ ಮೇಲೆ ನಿರ್ಣಯಗಳನ್ನು ಮಾಡೋದಿಲ್ಲ, ಎಲ್ರಿಗೂ ಸಮಾನ ಅವಕಾಶ ಕಲ್ಪಿಸುವಂಥ ಒಂದು ಪ್ರವೃತ್ತಿ ನಮ್ಮ ದೇಶದಲ್ಲಿ ಇದೆ ಹೇಳುವಂಥದ್ದು ಇವತ್ತಿಗೂ ಜಗತ್ತಿಗೆ ಹೇಳಿದಂಥ ಸಂಗತಿ. ನನಗೆ ನಮ್ಮ ಶೆಟ್ಟರು ಹೇಳಿದ್ದಾರೆ, ಜಾಸ್ತಿ ಮಾತಾಡಬೇಡಿ, ಸ್ವಲ್ಪ ಹೊತ್ತು ಮಾತಾಡಿ ಅಂತ. ನಾನು ಯಾಕೆ ಜಾರ್ಜ್ ಫೆರ್ನಾಂಡಿಸ್ ಅವರಿಗೆ ಉಲ್ಲೇಖ ಮಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಪರಿಸರದಲ್ಲಿ ಇಂತಹ ಒಬ್ಬ ವ್ಯಕ್ತಿ ಆದ ಹೋದ್ರಲ್ಲ, ಸಮಾಜದ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡವರು, ಜಾತಿ ಮತ ಭಾಷೆಗಳ ಎಲ್ಲೆಯನ್ನು ಮೀರಿ ಒಬ್ಬ ಪ್ರಾಮಾಣಿಕ ಭಾರತೀಯನಾಗಿ ಸಮಾಜದ ಬಗ್ಗೆ ಏನು ಕಾಳಜಿ ಇಟ್ಕೊಳ್ಬೇಕು ನಾವು. ಡೆಮೋಕ್ರಸಿ ಬಗ್ಗೆ ಮಾತಾಡುವಾಗ ಇದನ್ನು ಹೇಳುವಾಗ ನಂಗೆ ತಪ್ಪು ಅಂತ ಅನ್ನಿಸ್ತದೆ, ಬೇಜಾರಾಗ್ಬೋದು, ದಯವಿಟ್ಟು ಕ್ಷಮಿಸಿ. In less than 78 years as a nation we have become loud talking, impractical, dishonest, corrupt, lazy, indisciplined, intolerant nation. ಯಾಕೆ ಈ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ದೆಹಲಿಯ ಕೆಂಪು ಕೋಟೆಯಿಂದ ಸ್ವಚ್ಛತೆಯ ಬಗ್ಗೆ ಕರೆ ಕೊಡಬೇಕು? ಇಷ್ಟು ಜವಾಬ್ದಾರಿ ನಮ್ಮಲ್ಲಿ ಇಲ್ವಾ? ಯಾಕೆ ಈ ದೇಶದ ಕಾನೂನು ನಾವು ಪಾಲನೆ ಮಾಡ್ತಾ ಇಲ್ಲ? ಯಾಕೆ ಪ್ರಾಮಾಣಿಕತೆಯಲ್ಲಿ ನಂಬಿಕೆಯನ್ನು ಕಳೆದುಕೊಂಡಿದ್ದೇವೆ? ಈ ಎಲ್ಲ ಆದರ್ಶಗಳೆಲ್ಲ ಕಾಣಲಿಕ್ಕೆ ಸಾಧ್ಯ ಇದ್ದರೆ ಅದು ಜಾರ್ಜ್ ಫೆರ್ನಾಂಡಿಸ್ ಅವರಲ್ಲಿ. ಇವತ್ತು ಹೆಮ್ಮೆಯಿಂದ ಹೇಳ್ತಾನೆ, ಅದೇ ರೀತಿಯ ಒಂದು ವ್ಯಕ್ತಿತ್ವ ಹೊಂದಿರುವಂಥ ಅವರ ಹೆಸರನ್ನ ಪ್ರಶಸ್ತಿ ಕೊಡ್ತಿರುವಂಥ ಸಂದರ್ಭದಲ್ಲಿ ಜಸ್ಟಿಸ್ ಸಂತೋಷ್ ಹೆಗ್ಡೆ ನಮ್ಮ ಕಣ್ಣು ಮುಂದೆ ಇರೋದು ನಮ್ಮೆಲ್ಲರ ಪುಣ್ಯ, ನಮ್ಮೆಲ್ಲರ ಸೌಭಾಗ್ಯ ಅಂತ ಅಂದ್ಕೊಳ್ತೀನಿ ನಾನು.
ಅದಕ್ಕೆ ನನಗೆ ಅನಿಸ್ತದೆ, ಇದಕ್ಕಿಂತ more deserving person cannot be found in India today. So we are greatly honoured. ನಮ್ಮ ಸಂಸ್ಥೆಯಿಂದ ಈ ಪ್ರಶಸ್ತಿ ಕೊಡ್ತೀವಿ ಹೇಳೋದಕ್ಕಿಂತ ಆ ಪ್ರಶಸ್ತಿಯ ಗೌರವ ಒಂದು ತೂಕ ಜಾಸ್ತಿ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಜಾರ್ಜ್ ಫೆರ್ನಾಂಡಿಸ್ ಅವರು ಇಷ್ಟು ಪ್ರಾಮಾಣಿಕ ಹೇಳಿದರೂ ಕೂಡ ನಮ್ಮ ಕೊಳಕು ರಾಜಕೀಯ ಏನು ಮಾಡುತ್ತೆ ಅಂತ ಹೇಳಿ. ಕಾರ್ಗಿಲ್ ಯುದ್ಧ ಆಯಿತು, ನಮ್ಮ ಸೈನಿಕರಿಗೆ ಒಂದು ಸ್ವಲ್ಪ ಆದರೂ ಗೌರವ ಸಿಗ್ಲಿಕ್ಕೆ ಪ್ರಾರಂಭ ಆಗಿದ್ದು ಕಾರ್ಗಿಲ್ ಯುದ್ಧದ ಬಳಿಕ. ನಾನೊಬ್ಬ ಅಧಿಕಾರಿಯಾಗಿ ಸೆಕೆಂಡ್ ಕ್ಲಾಸಲ್ಲಿ ಟಾಯ್ಲೆಟ್ನ ಪಕ್ಕ ಕೂತ್ಕೊಂಡು ಟ್ರಾವೆಲ್ ಮಾಡಿದ್ದೀನಿ. ನಿಮಗೆ ಬರ್ತ್ ಬೇಕಂದರೆ ನಿಮ್ಮ ಹತ್ರ ಬಾಟ್ಲ್ ರಮ್ ಇದೆಯಾ ಅಂತ ಕೇಳುವಂಥ ಪರಿಸ್ಥಿತಿ ಈ ದೇಶದಲ್ಲಿ. ಸೈನಿಕನಿಗೆ ಕಾರ್ಗಿಲ್ಗಿಂತ ಮುಂದೆನೂ ಗಡಿ ಆಚೆಯಿಂದ ಗುಂಡು ಬರ್ತಾ ಇತ್ತು, ಅವನು ಹೆಣ ಆಗ್ತಾ ಇದ್ದ. ಆದರೆ ಆ ಹೆಣವನ್ನು ಅವನ ಕುಟುಂಬದವ್ರಿಗೆ ಕಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನಾವೇ ಅಲ್ಲಿ ಏನೋ ಸಂಸ್ಕಾರ ಮಾಡಿ ಕೊನೆಯ ಅಸ್ಥಿಯನ್ನು ಕಳಿಸ್ಕೊಡ್ತಾ ಇದ್ವು. ಜಾರ್ಜ್ ಫೆರ್ನಾಂಡಿಸ್ ಬರಬೇಕಾಯ್ತು ಈ ದೇಶಕ್ಕೆ. ಸೈನಿಕ ದೇಶಕ್ಕಾಗಿ, ನನ್ನ ನಿಮ್ಮ ಸುಖದ ನಿದ್ದೆಗಳಿಗಾಗಿ ಗಡಿಯಲ್ಲಿ ಪ್ರಾಣಾರ್ಪಣೆ ಮಾಡಿದರೆ ಅವನ ಶವವನ್ನು ಕುಟುಂಬದವರಿಗೆ ಹಸ್ತಾಂತರ ಮಾಡಬೇಕಾದ್ರೆ ಹಗರಣಕ್ಕೇನೋ ಹೆಸರಿದೆ ಅದಕ್ಕೆ, ಆ ಶವದ ಪೆಟ್ಟಿಗೆ ಹಗರಣ, ಕಾಫಿನ್ ಹಗರಣ ಅಂತ. ಅವರು ಬಂದ ಮೇಲೆ ಒಬ್ಬ ಸೈನಿಕ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದರೆ, ಬಲಿದಾನ ಆದರೆ ಆತನ ಶವವನ್ನು ಮನೆಯವರಿಗೆ ಮುಟ್ಟಿಸುವಂಥ ಒಂದು ಪ್ರಾಮಾಣಿಕ ಪ್ರಕ್ರಿಯೆ ಪ್ರಾರಂಭ ಆಯಿತು. ಈಗ ಎಣಿಸ್ಕೊಂಡ್ರೆ ಕಣ್ಣಂಚಲ್ಲಿ ನೀರು ಬರುತ್ತೆ. ಯಾಕೆಂದರೆ ನಾನು ನನ್ನ ಕಣ್ಣು ಮುಂದೆ ತೀರಿಕೊಂಡಿರುವಂಥ ನನ್ನ ಸಹೋದ್ಯೋಗಿಗಳ ಅಂತ್ಯ ಸಂಸ್ಕಾರ ಮಾಡಿದ್ದು ನನ್ನ ಕಣ್ಣು ಮುಂದೆ ನೆನಪಾಗತ್ತೆ. ಅಂದರೆ ಹೇಗೆ ತುಡಿತಾ ಇದೆ, ಯಾವ ರೀತಿಯಲ್ಲಿ ಜನರ ಬಗ್ಗೆ ಅವರಿಗೆ ಕಾಳಜಿ ಇದೆ, ಯಾವ ರೀತಿ ಜನರ ಸಮಸ್ಯೆನ ಅರ್ಥ ಮಾಡಿಕೊಳ್ತಾರೆ. ಮುಂದೆ ನಡೆದು ಬಹಳ ಬಹಳ ಅನೇಕ ಬದಲಾವಣೆಗಳಾಗಿದೆ ಸೇನೆಯಲ್ಲಿ. ಆದರೆ ಆ ಪ್ರಾರಂಭ ಆದದ್ದು ಜಾರ್ಜ್ ಫೆರ್ನಾಂಡಿಸ್ ಅವರು ರಕ್ಷಣಾ ಮಂತ್ರಿ ಆಗಿದ್ದಾಗ ಅಂತ ಅಂದ್ಕೊಳ್ತೇನೆ. ಇವತ್ತೇನು ಮುಂಬೈಗೆ ನಾವೆಲ್ಲ ಕೊಂಕಣ್ ರೈಲ್ವೆ ಮೂಲಕ ಹೋಗ್ತಾ ಇದ್ದೀವಿ. ಬಂಧುಗಳು ಆಲೋಚನೆ ಮಾಡಿ, ಕರ್ನಾಟಕದಲ್ಲಿ ಅದೆಷ್ಟೋ ಮಂದಿ ರೈಲ್ವೆ ಮಂತ್ರಿಗಳಾಗಿ ಹೋದರು. ಜಾರ್ಜ್ ಫೆರ್ನಾಂಡಿಸ್ ಅವರು ರೈಲ್ವೆ ಮಂತ್ರಿಗಳಾಗದೇ ಇದ್ದರೆ ಕೊಂಕಣ್ ರೈಲ್ವೆ ಆಗ್ತಾ ಇತ್ತಾ? ನಾವು ನೆನಪು ಮಾಡ್ಕೊಳ್ತೀವ ಅದನ್ನು. ಅವ್ರ ಪ್ರಯತ್ನ ಇದೆ, ಅವರ ಹೆಸರು ಚಿರಸ್ಥಾಯಿ ಆಗಬೇಕು, ಯಾವುದಾದ್ರು ದೊಡ್ಡ ಸಂಸ್ಥೆಗೆ ಹೆಸರಿಡಬೇಕು ಅಂತ ಒಬ್ಬ ಕನಸು ಕಾಣ್ತಾ ಇದ್ದಾರೆ. ಅಂತಹ ಒಬ್ಬ ಧೀಮಂತ ವ್ಯಕ್ತಿ ಒಂದು ಪ್ರಶಸ್ತಿ ಕೊಡುವಂಥದ್ದು, ಅರ್ಹ ವ್ಯಕ್ತಿಗಳನ್ನು ಗುರುತಿಸಿ ನಮಗೆ ಅವರನ್ನು ಅನುಸರಣೆ ಮಾಡಬೇಕು ಅಂತ ಪ್ರೇರಣೆ ಕೊಡುವಂಥದ್ದು ಬಹಳ ಸಹಜವಾದದ್ದು. ಆದರೆ ಇಲ್ಲಿ ಕೂತ ನಮ್ಮೆಲ್ಲರ ಮೇಲೆ ಒಂದು ಜವಾಬ್ದಾರಿ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಈ ದೇಶ ಬದಲಾಗಬೇಕು ಅಂತ ಅಪೇಕ್ಷೆ ಕಟ್ತೀವಿ. ಕೇವಲ ನಮಗಾಗಿ ಮಾತ್ರ ಬದಲಾಗಬೇಕಾ ಈ ದೇಶ, ಅಥವಾ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಮರಿಮಕ್ಕಳು ಯಾವ ದೇಶದಲ್ಲಿ ಯಾವ ರೀತಿಯ ಜೀವನ ಮಾಡಬೇಕು, ಅದಕ್ಕೆ ಬೇಕಾದ ಫೌಂಡೇಶನ್ ಹಾಕುವಂಥ ಕೆಲಸ ನಮ್ದಲ್ವಾ? ಜಾರ್ಜ್ ಫೆರ್ನಾಂಡಿಸ್ ಅವರು, ಸಂತೋಷ್ ಹೆಗ್ಡೆ ಅವರು ಯಾಕೆ ನೆನಪಾಗ್ತಾರೆ ಅಂತ ಹೇಳಿದರೆ, ಅಂತಹ ಧೀಮಂತ, ಚಾರಿತ್ರ್ಯವಂತ, ಪ್ರಾಮಾಣಿಕ ಬದುಕನ್ನು ನಮ್ಮ ಕಣ್ಣ ಮುಂದೆ ಅವರು ಸವಸಿದ್ದಾರೆ. ನಮಗೆ ಇವರ ಬದುಕು ಆದರ್ಶ ಆಗ್ಲಿಕ್ಕೆ ಸಾಧ್ಯ ಇಲ್ವಾ?
ಇವತ್ತು ಈ ಒಂದು ಪ್ರಶಸ್ತಿ ಕೊಡುವುದರ ಮೂಲಕ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀವಿ ಅಂತ ಹೇಳಿದರೆ, ಈ ಸಂಗತಿಗಳನ್ನು ಸಮಾಜ ಗುರುತಿಸುತ್ತೆ, ಗೌರವಿಸುತ್ತೆ. ಇದು ನಮಗೆ ಆದರ್ಶ ಆಗಬೇಕು. ಈ ಹೆಜ್ಜೆ ಗುರುತುಗಳನ್ನು ಅನುಸರಿಸಿ ನಾವು ನಮ್ಮ ಜೀವನ ಕ್ರಮವನ್ನು ಮುಂದುವರಿಸಬೇಕು. ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ನಾವೇ ಆದರ್ಶ ಆಗಬೇಕು. ನಾವು ಕೆಲಸ ಮಾಡುವ ಸಂಸ್ಥೆಗಳಲ್ಲಿ ನಮ್ಮ ಸಹೋದ್ಯೋಗಿಗಳಿಗೆ ನಾವೇ ಆದರ್ಶ ಆಗಬೇಕು. ನಮ್ಮ ಬದುಕೇ ಅವರಿಗೆ ಆದರ್ಶ ಆಗಬೇಕು. ನಾವೆಲ್ಲರೂ ನಮ್ಮ ಕುಟುಂಬ, ನಮ್ಮ ಪರಿವಾರ, ನಮ್ಮ ಸಂಸಾರ ಚೆನ್ನಾಗಿರ್ಬೇಕು ಅಂತ ಅಪೇಕ್ಷೆ ಪಡ್ತೀವಿ. ಯಾವುದಿಲ್ಲ, ನಾವೆಲ್ಲರೂ ಒಂದಾಗಿ ಭಾರತೀಯರಾಗಿ ಇಡೀ ದೇಶ ನಮ್ಮ ಮುಂದಿನ ತಲೆಮಾರುಗಳಿಗೆ ಚೆನ್ನಾಗಿರಬೇಕು ಅಂತ ಆಲೋಚನೆ ಮಾಡ್ತೀವಿ. ಅವತ್ತು ಪ್ರಾಮಾಣಿಕವಾಗಿ ನಾವು ಜಾರ್ಜ್ ಫರ್ನಾಂಡಿಸ್ ಅವರಿಗೆ ನಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಿಸಿದಾಗತ್ತೆ. ಅದಕ್ಕಾಗಿ ನಾವೆಲ್ಲ ಕೈ ಜೋಡಿಸುವ ಜೈ ಶ್ರೀಕೃಷ್ಣ ಪರಿಸರ ಸಮಿತಿಯ ಒಂದು ಈ ಸಣ್ಣ ಕೆಲಸದಲ್ಲಿ ಸಮಾಜದ ಮನಸ್ಸುಗಳನ್ನು ಜೋಡಿಸುವಂಥ ಕೆಲಸ ಇದೆ, ಪ್ರಕೃತಿಯೊಂದಿಗೆ ಸಹಬಾಳ್ವೆ ನಡೆಸುವಂಥ ಒಂದು ಕಾಳಜಿ ಇದೆ. ನಮ್ಮ ಅಭಿವೃದ್ಧಿಯ ಮಾನದಂಡ ಹೇಗಿರಬೇಕು, ಅಭಿವೃದ್ಧಿ ಹೇಗೆ ಪರಿಸರಕ್ಕೆ ಪೂರಕವಾಗಿರಬೇಕು ಮತ್ತು ಅದರ ಮೂಲಕ ಸಮಾಜದ ನಿರ್ಮಾಣ ಆಗಬೇಕು ಅಂತ ಕನಸುಗಳಿದ್ದಾವೆ. ಈ ಭಾಗದಲ್ಲಿ ಯಾವಾಗೆಲ್ಲ ಇಂಡಸ್ಟ್ರಿ ಮತ್ತು ಜನರ ಜೊತೆಗೆ ಸಂಘರ್ಷ ಆಗಿದೆ, ಆ ಮಿಡ್ಲ್ ಸ್ಪೇಸ್ ಏನಿದೆ, ಆ ಹೊಂದಾಣಿಕೆಯ ಸ್ಪೇಸ್ ಏನಿದೆ, ಒಂದು ಭವಿಷ್ಯದ ದೃಷ್ಟಿಯಿಂದ ಯಾವ ನಿರ್ಣಯ ತೆಗೆದುಕೊಳ್ಬೇಕು, ಆ ಎಲ್ಲ ಸಂದರ್ಭಗಳಲ್ಲಿ ಪರಿಸರ ಪ್ರೇಮಿ ಸಮಿತಿ ಬಹುಶಃ ನಮ್ಮ ಧ್ವನಿಯಾಗಿ ಸರ್ಕಾರ ಮತ್ತು ಇಂಡಸ್ಟ್ರಿಯ ನಡುವೆ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀರಿ. ನಿಮಗೆ ಈ ಭಾಗದ ಜನತೆಯ ಪರವಾಗಿ ನಾನು ಅಭಿನಂದನೆ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಇವತ್ತು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂಥ, ನಮ್ಮ ಗೌರವವನ್ನು ಸ್ವೀಕಾರ ಮಾಡ್ತಿರುವಂಥ ಜಾರ್ಜ್ ಫರ್ನಾಂಡಿಸ್ ಅವರ ಪ್ರತಿ ಸಂಸ್ಮರಣೆಯಲ್ಲಿ ಏನು ಇವತ್ತು ಒಂದು ಪ್ರಶಸ್ತಿಯನ್ನು ಕಳೆದ 3-4 ವರ್ಷಗಳಿಂದ ನೀಡಿಕೊಂಡು ಬಂದಿದ್ದೀವಿ, ಅದನ್ನು ಸ್ವೀಕಾರ ಮಾಡ್ತಿರುವಂಥ ಜಸ್ಟಿಸ್ ನಿಟ್ಟೆ ಸಂತೋಷ್ ಹೆಗ್ಡೆ ಅವರು ನಮ್ಮೆಲ್ಲರಿಗೆ ಆದರ್ಶ. ಬಹುಶಃ ನಿಮ್ಮಲ್ಲಿ ನಮ್ಮ ಜೊತೆ ಇಂಥವ್ರು ಇದ್ದಾರಲ್ವಾ, ಅಟ್ಲೀಸ್ಟ್ ಸತ್ಯ ಸಂಗತಿಗಳನ್ನು ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತಿದ್ದಾರಲ್ಲ. Sir, if I can ask, I don't know whether you can share, after retirement how many schools and colleges you have visited, how many children you have addressed? ಬಹುಶಃ ಅವರಿಗೆ ಯುವ ಜನಾಂಗದಲ್ಲಿ ತುಂಬ ನಂಬಿಕೆ ಇದೆ. ಏನು ನಾನು ತುಂಬ ಸಲ ಕರೆದಿದ್ದೀನಿ, ಸರ್ ಈ ಥರ ಶಾಲೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇದೆ ಬರ್ತಾರೆ ಹೇಳಿ, ಶಾಲೆ yes I will come because India's future is in the school children ಅಂತ ಹೇಳಿಕೊಂಡು ಅಸಂಖ್ಯಾತ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಹೋಗಿ ಪ್ರಾಮಾಣಿಕತೆಯ ಬಗ್ಗೆ, ಸಾಮಾಜಿಕ ಜವಾಬ್ದಾರಿಯ ಬಗ್ಗೆ ಏನು ತಾವು ಪ್ರೇರಣೆ ಕೊಡುವಂಥ ಮಾತುಗಳನ್ನ ಆಡ್ತೀರಿ, ಅದಕ್ಕೆ ಸಮಾಜದ ಪರವಾಗಿ ತಮಗೆ ಧನ್ಯವಾದ ಹೇಳಿ ಇವತ್ತು ಈ ಪ್ರಶಸ್ತಿ ಸ್ವೀಕಾರ ಬಂದಿರುವಂಥ ನಿಮಗೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.